Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ Love Attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ತಂತ್ರ ಯಾವುದು ಅಂತಂದರೆ, ಸ್ನೇಹಿತರೆ, ಇವತ್ತು ನಾನೊಂದು ಸ್ವರ ತಂತ್ರವನ್ನು ತಂದಿದ್ದೀನಿ. ಹೇಗೆ ಅಂತಂದರೆ, ನಿಮ್ಮ ಮಾತನ್ನು, ನಿಮ್ಮ ವಾಯ್ಸನ್ನು ಯಾರು ಕೇಳ್ತಾರೋ ಅವರು ನಿಮಗೆ ವಶೀಕರಣ ಆಗ್ತಾರೆ. ನಿಮ್ಮ ಮಾತನ್ನು ಕೇಳ್ತಾರೆ, ನೀವು ಏನು ಹೇಳಿದ್ರು ಹಾಂ ಹ್ಞೂ ಹಾಂ ಹ್ಞೂ ಅಂತ ತಲೆ ಅಲ್ಲಾಡಿಸ್ತಾರೆ, ಸರಿನಾ? ಆ ರೀತಿಯಲ್ಲಿ Powerful Tantra. ಯಾವ ರೀತಿಯಲ್ಲಿ ಇದು ಉಪಯೋಗ ಆಗುತ್ತೆ ಅಂತ ಫಸ್ಟ್ ಹೇಳ್ತೀನಿ ಕೇಳಿ. ಸ್ನೇಹಿತರೆ, ಇದನ್ನು ನೀವು ನೀವು ಪ್ರೀತಿಸೋರ್ಗೋಸ್ಕರ ಮಾಡ್ಬೋದು. ನಿಮ್ಮ ಪ್ರೀತಿಸೋರು ಕೋಪ ಮಾಡಿಕೊಂಡು ದೂರ ಹೋಗಿದ್ರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ದೂರ ಹೋಗಿದ್ರೆ, ನೀವು ಅವರಿಗೋಸ್ಕರ ನೀವು ಇದನ್ನು ಮಾಡ್ಬೋದು. ಹೇಗೆ ಅಂತಂದರೆ, ನಿಮ್ಮ ಮಾತನ್ನು ಕೇಳಿದ ಕೂಡಲೇ, ನಿಮ್ಮ ಧ್ವನಿಯನ್ನು ಅವರು ಕೇಳಿದ ತಕ್ಷಣ ನಿಮಗೆ ಆಕರ್ಷಣೆ ಆಗ್ತಾರೆ. ನಿಮ್ಮ ಮಾತನ್ನು ಕೇಳ್ತಾರೆ, ನಿಮ್ಮ ಮೇಲೆ ಪ್ರೀತಿ ಕಾಳಜಿ ಜಾಸ್ತಿ ಆಗುತ್ತೆ. ನಿಮ್ಮನ್ನು ದಿಗ್ಭ್ರಮೆಯಿಂದ, ಅಂದರೆ ಕಣ್ಣು ಮಿಟುಕಿಸ್ತೇನೆ ನಿಮ್ಮನ್ನೇ ನೋಡ್ತಾರೆ. ಆ ರೀತಿಯಲ್ಲಿ ಅವರು ಆಕರ್ಷಣೆ ಆಗ್ತಾರೆ. ಅದ್ರ ಜೊತೆಗೆ ಎದುರು ಎದುರುಗಡೆ ಇರೋರ್ನೇನೋ ಈ ರೀತಿ ಆಕರ್ಷಣೆ ಮಾಡ್ಬೋದು. ಈಗ ದೂರ ಇರೋರ್ಗೆ ಹೇಗೆ ಆಕರ್ಷಣೆ ಮಾಡ್ತೀರಾ ಮೇಡಮ್? ಹೇಗೆ ಅಂತಂದರೆ, ನೀವು ಇದನ್ನು ಮಾಡೋದ್ರಿಂದ ಅವರ ಕನಸಿನಲ್ಲಿ ಹೋಗಿ ನೀವು ಮಾತಾಡ್ತೀರಾ. ಖಂಡಿತ ಅವರು ಎಷ್ಟೇ ದೂರದಲ್ಲಿರಲಿ, ನಿಮ್ಮ ಜೊತೆಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು, ಕೋಪ ಮಾಡಿಕೊಂಡು, ಮುನಿಸ್ಕೊಂಡು ದೂರ ಹೋಗಿದ್ರೆ, ನೀವು ಅವರಿಗೋಸ್ಕರ ಅವರನ್ನು ಉದ್ದೇಶ ಇಟ್ಕೊಂಡು ನೀವು ಮಾಡೋದ್ರಿಂದ ಅವರ ಕನಸಿನಲ್ಲಿ ನೀವು ಹೋಗಿ ಮಾತಾಡಿ ನಿಮ್ಮ ಧ್ವನಿಯಿಂದ ಅವರನ್ನು ಆಕರ್ಷಣೆ ಮಾಡ್ಕೋಬೋದು ಸುಲಭವಾಗಿ, ಸರಿನಾ ಸ್ನೇಹಿತರೆ? ಇದನ್ನು ಇನ್ಯಾವುದಕ್ಕೆ ಬಳಸ್ಬೋದು ಅಂತಂದರೆ, ನೀವು ಬಿಸ್ನೆಸ್ ಮ್ಯಾನ್ಗಳಾಗಿದ್ದರೆ, ವ್ಯಾಪಾರ ವ್ಯವಹಾರದಲ್ಲಿ ಜನಾಕರ್ಷಣೆ ಜಾಸ್ತಿ ಆಗಬೇಕು ಅಂತಿದ್ರೆ, ಯಾವ್ದಾದ್ರು ಬಿಸ್ನೆಸ್ ವಿಷಯದಲ್ಲಿ ಯಾರ್ದ ಯಾವ ಥರ ಮಾತಾಡೋಕ್ಕೆ ಹೋಗಿರ್ತೀರಾ, ಅವರು ಸುಲಭವಾಗಿ ನಿಮ್ಮ ಡೀಲನ್ನು ಒಪ್ಕೋಬೇಕು, ನೀವು ಅದಕ್ಕೆ ಸೈನ್ ಮಾಡಬೇಕು ಅಂದರೆ ನೀವು ಇದನ್ನು ಬಳಸ್ಬೋದು. ಅವ್ರಿಗೋಸ್ಕರ ನೀವು ಇದನ್ನು ಮಾಡ್ಬೋದು. ಸಕ್ಸಸ್ ಸಿಗಬೇಕು ಅಂತಂದರೆ ನೀವು ಇದನ್ನು ಮಾಡ್ಬೋದು. ಜನಾಕರ್ಷಣೆ ಜಾಸ್ತಿ ಆಗಬೇಕು, ನಿಮ್ಮ ಮಾತನ್ನು ಕೇಳಿದ ತಕ್ಷಣ ಜನರು ವಶೀಕರಣೆ ಆಗಿ ಇಷ್ಟಪಟ್ಟು ಅವರು ನಿಮ್ಮ ಹತ್ರ ಬರಬೇಕು, ಆ ರೀತಿಯಲ್ಲಿ ನೀವು ಇದನ್ನು ಬಳಸ್ಬೋದು. ಇನ್ಯಾವುದಕ್ಕೆ ಬಳಸ್ಬೋದು ಅಂತಂದರೆ, ನೀವು ಒನ್ ಸೈಡ್ ಲವರ್ಸ್ ಆಗಿದ್ದರೆ, ನಿಮ್ಮ ಲವರು ದೂರ ಇದ್ದರೆ, ಅಂದರೆ ಅವ್ರಿಗೆ ನೀವು ಪ್ರಪೋಸ್ ಮಾಡಿಲ್ಲ ಅಂದರೆ ನೀವು ಇದನ್ನು ಬಳಸ್ಬೋದು. ನೀವು ಅವ್ರಿಗೆ ಏನೂ ಹೇಳೋದು ಬೇಕಾಗಿಲ್ಲ. ಆದರೆ ನೀವು ಈ ತಂತ್ರವನ್ನು ಅವರನ್ನ ಉದ್ದೇಶ ಇಟ್ಕೊಂಡು ಮಾಡೋದ್ರಿಂದ ಖಂಡಿತ ನೀವು ಅವ್ರ ಹತ್ರ ಪ್ರಪೋಸ್ ಮಾಡೋಕ್ಕೂ ಮುಂಚೆನೇ ಅವರೇ ನಿಮ್ಮ ಕಡೆ ತಿರುಗ್ತಾರೆ. ನಿಮ್ಮ ವಾಯ್ಸನ್ನು ಕೇಳ್ತಿದ್ದಂಗೆ ಅವ್ರು ನಿಮ್ಮನ್ನು ನೋಡ್ತಾರೆ, ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮ ಜೊತೆಲಿ ಇರಬೇಕು, ಏನೋ ಒಂದು ರೀತಿ ಅಟ್ರಾಕ್ಷನ್ನು ಅವ್ರಿಗೆ ಅವ್ರಾಗ ಅವರೇ ಬರುತ್ತೆ. ಅವರೇ ನಿಮ್ಮ ಹತ್ರ ವಾಪಸ್ ಬರೋ ಹಾಗೆ ನೀವು ಒನ್ ಸೈಡ್ ಲವರ್ಸ್ಗಳಿಗೆ ತುಂಬ ಹೆಲ್ಪ್ ಆಗುತ್ತೆ, ಸರಿನಾ? ನೀವು ಇದನ್ನು ಟ್ರೈ ಮಾಡ್ಬೋದು. ಜೊತೆಗೆ ಇನ್ಯಾವುದಕ್ಕೆ ಇದನ್ನು ಬಳಸ್ಬೋದು ಅಂದರೆ, ನೀವು ನಿಮ್ಮ ರಿಲೇಷನ್ಶಿಪ್ಗಳಲ್ಲಿ, ನೀವು ನಿಮ್ಮ ರಿಲೇಷನ್ಗಳು ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಕೋಪ ಗೀಪ ಬೇಜಾರು ಏನಾದ್ರು ಮಾಡ್ಕೊಂಡು ದೂರ ಇರ್ತಾರೆ ಅಲ್ವಾ, ಆವಾಗಲೂ ಕೂಡ ನೀವು ಈ ಧ್ವನಿತಂತ್ರವನ್ನು ಅವರಿಗೋಸ್ಕರ ಬಳಸಿ ನಿಮ್ಮ ಸಂಬಂಧವನ್ನು ಸರಿ ಮಾಡ್ಕೋಬೋದು.
ಜೊತೆಗೆ ಇನ್ಯಾವುದಕ್ಕೆ ಯೂಸ್ ಆಗುತ್ತೆ ಅಂತಂದರೆ ಸ್ನೇಹಿತರೆ, ನೀವು ಯಾರ್ದಾದ್ರೂ ಮೈಂಡ್ ಕಂಟ್ರೋಲ್ ಮಾಡಬೇಕು ಅಂತಂದರೆ ನೀವು ನಿಮ್ಮ ಕೆಲಸ ಮಾಡ್ಕೊಳ್ಳೋಕ್ಕೋಸ್ಕರ, ಕೆಲಸ ಆಗೋಕ್ಕೋಸ್ಕರ ನೀವು ಇದನ್ನು ಮಾಡ್ಬೋದು. ಆ ವ್ಯಕ್ತಿನ ಮನಸ್ಸಲ್ಲಿ ಇಟ್ಕೊಂಡು ನೀವು ಇದನ್ನು ಮಾಡೋದ್ರಿಂದ ನೀವು ಯಾರದೇ ಮೈಂಡನ್ನು ಬೇಕಾದ್ರೆ ಕಂಟ್ರೋಲ್ ಮಾಡ್ಬೋದು, ನೀವು ಹೇಳ್ದಂಗೆ ಕೇಳೋ ಹಾಗೆ ಮಾಡ್ಬೋದು. ಅದ್ರ ಜೊತೆಗೆ ನೀವು ಎಲ್ಲೇ ಇದ್ರೂ ಕೆಲವೊಬ್ಬರು ಕೆಟ್ಟ ಜನರು ಇರ್ತಾರೆ ಗೊತ್ತಾ, ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಾರೆ ಗೊತ್ತಾ, ಅಂಥ ಜನಗಳಿಗೋಸ್ಕರನೂ ನೀವು ಇದನ್ನು ಮಾಡ್ಬೋದು, ಸರಿನಾ? ಅವ್ರು ಬರ್ತಾರೆ, ಬಂದರು ಜಗಳ ಮಾಡಬೇಕು ಅಂತ ಬಂದರೂ ಕೂಡ ನಿಮ್ಮ ಧ್ವನಿನ ಕೇಳಿ ಸೈಲೆಂಟಾಗಿ ಸಾಫ್ಟಾಗಿ ಅಲ್ಲಿಂದ ಹೊರಟೋಗ್ತಾರೆ, ಇಲ್ಲ ನಿಮ್ಮ ಜೊತೆಲಿ ಸಾಫ್ಟಾಗಿ ರಿಯಾಕ್ಟ್ ಮಾಡ್ತಾರೆ, ಸರಿನಾ? ಈ ರೀತಿಯಲ್ಲಿ ನೀವು ಇದನ್ನು ಮಾಡ್ಬೋದು. ಸ್ನೇಹಿತರೆ, ಇಷ್ಟು ವಿಷಯಕ್ಕೆ ನೀವು ಇದನ್ನು ಬಳಸ್ಬೋದು. ಜೊತೆಗೆ ಸ್ನೇಹಿತರೆ, ಇದ್ರ ಬಗ್ಗೆ ನೀವು ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳ್ಕೊಬೇಕು ಅಂತಂದರೆ ವಿಡಿಯೋ ಕೊನೆಯವರೆಗೂ ನೋಡಿ, ಎಲ್ಲವನ್ನ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಜೊತೆಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವಾಗ ಈ ತಂತ್ರವನ್ನು ಯಾವ ದಿನ ಶುರು ಮಾಡಬೇಕು? ಸ್ನೇಹಿತರೆ, ಇದನ್ನು ಶುಕ್ರವಾರ ಅಮಾವಾಸ್ಯೆ ದಿನ ಶುರು ಮಾಡಿ, ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ಒಂದು ಗಂಟೆವರೆಗೆ ನೀವು ಇದನ್ನು ಮಾಡ್ಬೋದು, ಸರಿನಾ? ಇದನ್ನು ದಕ್ಷಿಣಾಯಣ ಶಕ್ತಿ ಕಾಲ ಅಂತಾರೆ, ತುಂಬ ಪವರ್ಫುಲ್ ಟೈಮು. ಆ ಟೈಮಲ್ಲಿ ನೀವು ಇದನ್ನು ಮಾಡ್ಬೋದು. ಅವತ್ತು ದಿನ ಶುರು ಮಾಡಬೇಕು, ಸರಿನಾ? ಶುಕ್ರವಾರ ಅಥವಾ ಅಮಾವಾಸ್ಯೆ ದಿನ ನೀವು ಶುರು ಮಾಡಿ, ಧೈರ್ಯವಾಗಿ ಮಾಡಿ, ಸರಿನಾ? ಹೆದರ್ಕೊಳಕ್ಕೆ ಹೋಗಬೇಡಿ, ಧೈರ್ಯವಾಗಿ ಮಾಡಿ. ಈಗ ಈ ತಂತ್ರ ಮಾಡೋದಕ್ಕೋಸ್ಕರ ಏನು ಬೇಕು ಅಂತಂದರೆ, ಏನೇನು ಸಾಮಗ್ರಿಗಳು ಬೇಕು ಅಂತಂದರೆ ಹೇಳ್ತೀನಿ, ಬರ್ಕೊಳ್ಳಿ. ಒಂದು ಕಾಳಿ ತಾಯಿಯ ಫೋಟೋ. ಫೋಟೋ ಇಲ್ಲ ಅಂದರೆ ಏನು ಮಾಡಬೇಕು ಅದನ್ನ ಆಲ್ಟರ್ನೇಟ್ ಆಗಿ ಹೇಳ್ಕೊಡ್ತೀನಿ. ಒಂದು ಕಾಳಿ ತಾಯಿಯ ಫೋಟೋ, ಆಮೇಲೆ ಒಂದು ಕಪ್ಪು ಬಟ್ಟೆ, ಒಂದು ಕೆಂಪು ಬಟ್ಟೆ, ಒಂಬತ್ತು ಲವಂಗ, ಮತ್ತು ನಿಮ್ಮ ಹೆಬ್ಬೆರಳು ಅಥವಾ ಉಂಗುರ ಬೆರಳಿನ ಉಗುರು ಬೇಕು, ಆಯಿತಾ? ತುಳಸಿ ನೀರನ್ನು ತಗೊಳ್ಳಿ ಬೇಕು, ಬಿಳಿ ಪೇಪರ್ ಎರಡು, ಕೆಂಪು ಪೆನ್ನು, ಇಷ್ಟನ್ನು ನೀವು ರೆಡಿ ಮಾಡ್ಕೊಳ್ಳಿ. ನೀವೇನು ಮಾಡ್ತೀರಾ, ಶುದ್ಧವಾಗಿ ಸ್ನಾನ ಮಾಡಿ, ರಾತ್ರಿ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮುಂದೆ ಒಂದು ಆಸನವನ್ನು ರೆಡಿ ಮಾಡಬೇಕು. ಅದಕ್ಕೂ ಮುಂಚೆ ನೀವು ತಂತ್ರ ಶುರು ಮಾಡೋ ಮುಂಚೆ ತುಳಸಿ ನೀರನ್ನು ನಿಮ್ಮ ಮುಖದ ಮೇಲೆ ಸ್ಪ್ರೇ ಮಾಡ್ಕೊಳ್ಳಿ ಶುದ್ಧತೆಗೋಸ್ಕರ. ಅದನ್ನು ಮಾಡಿದ ಮೇಲೆ ನೀವು ಆ ತಾಯಿಗೆ ಒಂದು ಆಸನವನ್ನು ರೆಡಿ ಮಾಡಬೇಕು ನಿಮ್ಮ ದೇವ್ರ ಮನೆಯಲ್ಲಿ. ನೀವೇನು ಮಾಡ್ತೀರಾ, ಕಪ್ಪು ಬಟ್ಟೆಯನ್ನು ಹಾಸಿ ನಿಮ್ಮ ಮುಂದೆ ಹಾಸ್ಬಿಟ್ಟು ನೀವೇನು ಮಾಡ್ತೀರಾ, ಅದ್ರ ಮೇಲೆ ಕಾಳಿ ತಾಯಿಯ ಫೋಟೋವನ್ನು ಇಡಿ. ಫೋಟೋ ಇಲ್ಲಾಂದರೆ ಏನು ಮಾಡಬೇಕು, ಫೋಟೋ ಇಲ್ಲ ಅಂದರೆ ಆ ತಾಯಿ ಫೋ ಮುಖವನ್ನು, ಆ ತಾಯಿಯನ್ನು, ಆ ತಾಯಿ ರೂಪವನ್ನು ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಇಮ್ಯಾಜಿನ್ ಮಾಡಿಕೊಂಡು ನಾನು ಒಂದು ಲೈನ್ ಹೇಳ್ಕೊಡ್ತೀನಿ, ಒಂದು ಮಂತ್ರ ಹೇಳ್ಕೊಡ್ತೀನಿ, ಅದನ್ನು ನೀವು ಆ ಪೇಪರ್ ಮೇಲೆ ಬರಿಬೇಕು. ಬರೆದ್ರೆ ನೀವೇನು ಮಾಡ್ತೀರಾ, ಆ ಆ ಪೇಪರನ್ನು ಆ ಕಾಳಿ ತಾಯಿಯ ರೂಪದಲ್ಲಿ ಅದನ್ನು ಇಟ್ಬಿಟ್ಟು ನೀವು ಈ ತಂತ್ರವನ್ನು ಶುರು ಮಾಡ್ಬೋದು. ಮಂತ್ರವನ್ನು ನಾನು ಹೇಳ್ಕೊಡ್ತೀನಿ, ಬರೀರಿ. ಒಂದು ಲೈನನ್ನು ಹೇಳ್ಕೊಡ್ತೀನಿ, ಅದನ್ನ ಕೆಂಪು ಪೆನ್ನಲ್ಲಿ ಬರೀರಿ. ಏನು ಬರಿಬೇಕು ಅಂದರೆ, ಓಂ ಕ್ರೀಂ ಕ್ರೀಂ ಮಹಾಕಾಳಿ ನಮಃ. ಈ ಶಬ್ದತಂತ್ರದಲ್ಲಿ ಮಹಾಕಾಳಿ ದೇವಿಯ ಪ್ರಾಣಶಕ್ತಿ ನೆಲೆಸಲಿ ಅಂತ ನೀವು ಬರೀರಿ. ಬರೆದ್ಬಿಟ್ಟು ಏನು ಮಾಡ್ತೀರಾ, ಆ ತಾಯಿಯನ್ನು ಇಮ್ಯಾಜಿನ್ ಮಾಡ್ಕೊತಿರ್ತೀರಲ್ಲ, ಇಮ್ಯಾಜಿನ್ ಮಾಡಿಕೊಂಡು ನೀವು ಆ ಪೇಪರನ್ನು ಆ ಆಸನದ ಮೇಲೆ ಇಡಿ.
ಇಟ್ಬಿಟ್ಟು ನೀವೇನು ಮಾಡ್ತೀರಾ, ನೀವು ಒಂದು ಮಂತ್ರವನ್ನು ಹೇಳ್ಕೊಡ್ತೀನಿ. ಆ ಮಂತ್ರವನ್ನು ಒಂಬತ್ತು ಸಲ ನೀವು ಹೇಳಬೇಕು. ಅದನ್ನು ಹೇಳೋದ್ರಿಂದ ಆ ಕಾಳಿ ತಾಯಿಯ ಪ್ರಾಣಶಕ್ತಿ ಅಲ್ಲಿ ಬಂದು ನೆಲೆಸುತ್ತೆ, ಸರಿನಾ? ಏನು ಅಂತಂದರೆ ಈ ಮಂತ್ರ ಹೀಗಿದೆ ಸ್ನೇಹಿತರೆ, ಸಿಂಪಲ್ ಚಿಕ್ಕದಾಗಿರುವಂಥ ಮಂತ್ರ. ಓಂ ಕ್ರೀಂ ಕಾಳಿ ಕಾಳಿ ಕೀಲಿ ಕೀಲಿ ಸ್ವಾಹ. ಓಂ ಕ್ರೀಂ ಕಾಳಿ ಕಾಳಿ ಕೀಲಿ ಕೀಲಿ ಸ್ವಾಹ. ಒಂಬತ್ತು ಸಲ ಉಚ್ಚಾರಣೆ ಮಾಡಿ ಭಕ್ತಿಯಿಂದ ಹೇಳಿ. ಆ ತಾಯಿ ನಿಮ್ಮ ಕಣ್ಣ ಮುಂದೆ ಕೂತಿದ್ದಾರೆ ಅಂತ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಆಯಿತಾ? ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ನೀವು ಆಸನ ರೆಡಿ ಮಾಡಿದ್ಮೇಲೆ ಕೆಳಗಡೆ ಕೂತ್ಕೊಂಡು ಕೆಳಗಡೆ ಒಂದು ಕೆಂಪು ಬಟ್ಟೆನ ಹಾಸ್ಬೇಕು. ಆಮೇಲೆ ಒಂದು ಬಿಳಿ ಪೇಪರ್ ತಗೊಂಡು ನೀವು ಯಾವ ವ್ಯಕ್ತಿಗೋಸ್ಕರ ಮಾಡ್ತಾ ಇದ್ದೀರೋ ಆ ವ್ಯಕ್ತಿಯ ಹೆಸರನ್ನ ಅದ್ರ ಮೇಲೆ ಫಸ್ಟ್ ಬರೀರಿ. ಆಮೇಲೆ ಉದ್ದೇಶ ಬರಿಬೇಕು. ಏನು ಉದ್ದೇಶ ಬರಿಬೇಕು ಅಂದರೆ, ನಾನು ಅದನ್ನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ನನ್ನ ಧ್ವನಿ ಕೇಳಿದಾಗ ಅವನ ಮನಸ್ಸು ಕಳೆದುಕೊಳ್ಳಬೇಕು, ಅವನ ಮನಸ್ಸು ನನ್ನ ಕಡೆ ಸೆಳೆಯಬೇಕು, ಅವನ ಪ್ರೀತಿ ನನ್ನ ಧ್ವನಿಗೆ ಶರಣಾಗಬೇಕು. ಓಂ ಕ್ರೀಂ ಕ್ರೀಂ ಕಾಳಿ ತ್ರಾಟ್ ಸ್ವಾಹ ಅಂತ ನೀವು ಬರಿಬೇಕು. ಬರೆದ್ಬಿಟ್ಟು ಏನು ಮಾಡ್ತೀರಾ, ಆ ಕೆಂಪು ಬಟ್ಟೆ ಮೇಲೆ ಆ ಬಿಳಿ ಪೇಪರ್ನ ಇಟ್ಬಿಟ್ಟು ನೀವು ಉಗುರನ್ನ ಕಟ್ ಮಾಡಿರ್ತೀರಲ್ಲ, ನಿಮ್ಮ ಉಗುರನ್ನು ಅದ್ರ ಮೇಲೆ ಇಡಿ, ಒಂಬತ್ತು ಲವಂಗವನ್ನು ಅದ್ರ ಮೇಲೆ ಇಡಿ, ಆಯಿತಾ? ನೀವು ಇದನ್ನು ಇಟ್ಬಿಟ್ಟು ನಾನು ಈಗ ಮಂತ್ರವನ್ನು ಹೇಳ್ಕೊಡ್ತೀನಿ. ಈಗ ನೂರ ಎಂಟು ಸಲ ಹೇಳೋ ಅಂಥ ಪವರ್ಫುಲ್ ಮಂತ್ರವನ್ನು ಹೇಳ್ಕೊಡ್ತೀನಿ. ನೂರ ಎಂಟು ಸಲ ಅದನ್ನು ಹೇಳಬೇಕು. ಆ ಮಂತ್ರ ಹೀಗಿದೆ ಸ್ನೇಹಿತರೆ, ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಂಡು ಬರ್ಕೊಳ್ಳಿ. ಓಂ ಕ್ರೀಂ ಕ್ರೀಂ ಕಾಳಿ ಕಂಠಸ್ವರ ವಶಂ ಕುರು ಮಮ ವಾಕ್ ಶೃಣು ಶೃಣು ತ್ರಾಟ್ ಸ್ವಾಹ. ಈ ಮಂತ್ರನ ನೂರ ಎಂಟು ಸಲ ನೀವು ಹೇಳಬೇಕು. ಫಸ್ಟು ಪ್ರಾಕ್ಟೀಸ್ ಮಾಡಿ, ಆಮೇಲೆ ಈ ತಂತ್ರ ಶುರು ಮಾಡಿ. ಮಾಡಬೇಕಾದ್ರೆ ನೀಟಾಗಿ ಹೇಳಿ. ಹೇಳಬೇಕಾದ್ರೆ ನೀವೇನು ಮಾಡಬೇಕು ಅಂತಂದರೆ, ಪ್ರತಿ ಹನ್ನೊಂದು ಸಲ ಈ ಮಂತ್ರವನ್ನು ನೀವು ಉಚ್ಚಾರಣೆ ಮಾಡಿದಾಗಲೂ ಬಾಯಿಂದ ಹೇಳಬೇಕು, ಗಂಟ್ಲಲ್ಲಿ ಮನಸ್ಸಲ್ಲಿ ನುಂಗ್ಕೊಳ್ಳೋ ಹಂಗಿಲ್ಲ, ಆಯಿತಾ? ಈ ಧ್ವನಿ ತಂತ್ರಕ್ಕೆ ಮಾಡೋದ್ರಿಂದ ಮಂತ್ರವನ್ನು ಬಾಯಿಂದ ಹೇಳಿ, ಆಯಿತಾ? ಎಷ್ಟು ಆಗುತ್ತೆ ನಿಮ್ಮ ಕೈಲಿ ಅಷ್ಟು ಗಟ್ಟಿಯಾಗಿ ಅದನ್ನು ಹೇಳಿ ಉಚ್ಚಾರಣೆ ಮಾಡಿ. ಒಂಬತ್ತು ಸಲ ನೀವು ಆ ಮಂತ್ರವನ್ನು ಹೇಳಿದ ಮೇಲೆ ಒಂದು ಲವಂಗವನ್ನು ತೆಗೆದು ನಿಮ್ಮ ತುಟಿಗೆ ಟಚ್ ಮಾಡಿ. ಟಚ್ ಮಾಡಿಬಿಟ್ಟು ಆ ಲವಂಗನ ಮತ್ತೆ ಇಡಿ, ಮತ್ತೆ ಹನ್ನೊಂದು ಸಲ ಹೇಳಿ, ಮತ್ತೆ ಇನ್ನೊಂದು ಲವಂಗ ಲವಂಗ ತಗೊಂಡು ತುಟಿಗೆ ಟಚ್ ಮಾಡಿ ಮತ್ತೆ ಮಡಗಿ. ಆ ಒಂಬತ್ತು ಲವಂಗಕ್ಕೂ ಇದೇ ರೀತಿಯಲ್ಲಿ ಹನ್ನೊಂದು ಸಲ ಮಂತ್ರ ಹೇಳ್ಬಿಟ್ಟು ಹೇಳ್ಬಿಟ್ಟು ತುಟಿಗೆ ಟಚ್ ಮಾಡಿ ಮತ್ತೆ ಮಡಗಬೇಕು, ಸರಿನಾ? ಇಷ್ಟನ್ನು ನೀವು ಮಾಡಬೇಕಾಗತ್ತೆ. ನೂರ ಎಂಟು ಸಲ ಹೇಳಿ, ನೂರ ಎಂಟು ಸಲ ಹೇಳಿ ಪಠನೆ ಮಾಡಿ. ಆಮೇಲೆ ಏನು ಮಾಡಬೇಕು ಅಂದರೆ, ನೀವು ಅಫರ್ಮೇಷನನ್ನು ಹೇಳ್ಬೇಕು. ಆ ಅಫರ್ಮೇಷನನ್ನು ಹೇಳ್ಕೊಡ್ತೀನಿ. ಮಂತ್ರ ಎಲ್ಲ ಹೇಳಿ ಮುಗಿದ್ಮೇಲೆ, ಮಂತ್ರ ಹೇಳಿ ಮುಗಿದ್ಮೇಲೆ ಅಫರ್ಮೇಷನನ್ನು ಹೇಳಿ, ಮನಸ್ಸು ನನ್ನ ಧ್ವನಿ ಕೇಳಿದ ಕ್ಷಣಕ್ಕೆ ತಿರುಗಬೇಕು, ನನ್ನ ಶಬ್ದ ನಿನ್ನ ಹೃದಯದಲ್ಲಿ ಹಿಡಿದುಕೊಳ್ಳಲಿ, ನಾನು ಮಾತನಾಡಿದರೆ ನೀನು ಕೇಳಬೇಕು ಅಂತ ನೀವು ಅಫರ್ಮೇಷನನ್ನು ಹೇಳಬೇಕು. ಎಷ್ಟು ಸಲ ಹೇಳಬೇಕು? ಒಂಬತ್ತು ಸಲ, ಹನ್ನೊಂದು ಸಲ, ಇಪ್ಪತ್ತೊಂದು ಸಲ, ಇಪ್ಪತ್ತೇಳು ಸಲ, ಐವತ್ನಾಲ್ಕು ಸಲ.
ನೀವು ಹೇಳಬೇಕು. ಇದು ತುಂಬ ಪವರ್ಫುಲ್ ಅಂದರೆ ಹನ್ನೊಂದು ಸಲ ಮತ್ತು ಇಪ್ಪತ್ತೇಳು ಸಲ ಹೇಳೋದ್ರಿಂದ ತುಂಬ ಪವರ್ಫುಲ್ ಆಗಿರುತ್ತೆ. ನಿಮಗೆ ಎಷ್ಟು ಸಲ ಹೇಳೋಕ್ಕಾಗತ್ತೆ ಅಷ್ಟು ಸಲ ನೀವು ಹೇಳಿ, ಕಲ್ಪನೆ ಮಾಡಿಕೊಂಡು, ಇಮ್ಯಾಜಿನ್ ಮಾಡಿಕೊಂಡು, ವಿಜುವಲೈಸ್ ಮಾಡಿಕೊಂಡು ನೀವು ಇದನ್ನು ಹೇಳಬೇಕಾಗತ್ತೆ. ನೀವು ಹೇಳಿದ ಮೇಲೆ ಏನು ಮಾಡಬೇಕು, ಆ ಬಟ್ಟೆಯನ್ನು, ಕೆಂಪು ಬಟ್ಟೆ ಇರುತ್ತಲ್ಲ, ಉಗುರು ಲವಂಗ ಎಲ್ಲ ಇರುತ್ತಲ್ಲ, ಆ ಬಟ್ಟೆನ ಗಟ್ಟಿಯಾಗಿ ಗಂಟು ಕಟ್ಟಿ, ಗಂಟು ಕಟ್ಬಿಟ್ಟು ಸೇಫಾಗಿ ಒಂದು ಕಡೆ ಇಡಿ. ದೇವ್ರ ಮನೇಲಿ ಇಲ್ಲ ಎಲ್ಲಾದರೂ ಒಂದು ಕಡೆ ಸೇಫಾಗಿ ಇಡಿ. ಯಾರು ಅದನ್ನು ನೋಡಬಾರ್ದು, ಯಾರು ಅದನ್ನು ಮುಟ್ಟಬಾರ್ದು, ಆಯಿತಾ? ಆಮೇಲೆ ಏನು ಮಾಡ್ತೀರಾ, ಪ್ರತಿದಿನ ಅದೇ ಗಂಟನ್ನು ಇಟ್ಕೊಂಡು ನೀವು ಜಪ ಮಾಡಬೇಕು, ಮಂತ್ರ ಜಪ ಮಾಡಬೇಕು, ಆಯಿತಾ? ಒಂದೇ ದಿನ ಅಷ್ಟೇ ತುಟಿಗೆ ಲವಂಗ ತೋಗ್ಸುವಂಥ ಕೆಲಸ ಇರೋದು. ಇನ್ನು ಉಳಿದ ದಿನ ನೀವು ಇದನ್ನು ಮಾಡೋಂಗಿಲ್ಲ. ಒಂದೇ ಸಲ ಆ ಗಂಟನ್ನು ನೀವು ಕಟ್ಟಿದ ಮೇಲೆ ಮುಗೀತು. ಆ ಗಂಟನ್ನು ಇಟ್ಕೊಂಡು ಪ್ರತಿದಿನ ನೀವು ಧ್ಯಾನ ಮಾಡಬೇಕು, ಆಯಿತಾ? ಆಮೇಲೆ ಏನು ಮಾಡಬೇಕು, ನೀವು ದೇವ್ರ ಮುಂದೆ ಇಟ್ಟಿರ್ತೀರಲ್ಲ ಪೇಪರು, ಈಗ ದೇವರ ಹೆಸರಿನಲ್ಲಿ ಪೇಪರ್ ಇಟ್ಟಿರ್ತೀರಲ್ಲ ಕಪ್ಪು ಬಟ್ಟೆನಲ್ಲಿ, ಅದನ್ನು ಕೂಡ ಸೇಫಾಗಿ ಹಾಗೆ ಎತ್ ಮಡಗಿ ಮತ್ತೆ ಅದೇ ಪೇಪರನ್ನು ಪೂಜೆಗೆ ಬಳಸಿ, ಓಕೆನಾ? ಒಂದು ಚಿಕ್ಕ ಪೇಪರನ್ನು ಇಟ್ಕೊಂಡು ನೀವು ಇದನ್ನು ಮಾಡ್ಬೋದು, ಸರಿನಾ? ಇಷ್ಟನ್ನು ನೀವು ಮಾಡ್ಕೊಂಡು ಬನ್ನಿ. ಎಷ್ಟು ದಿನ ಮಾಡಬೇಕು ಅಂತಂದರೆ ಇದನ್ನು ನೀವು ಏಳು ದಿನ, ಹನ್ನೊಂದು ದಿನ, ಇಪ್ಪತ್ತೊಂದು ದಿನ ಮಾಡ್ಬೋದು, ಆಯಿತಾ? ಜಾಸ್ತಿ ಪವರ್ ಬೇಕು ಅಂತಂದರೆ ನೀವು ಇದನ್ನು ಇಪ್ಪತ್ತೊಂದು ದಿನನೇ ಮಾಡಬೇಕು. ಕಡಿಮೆ ಮಾಡೋದ್ರಿಂದ ಕಡಿಮೆ ಶಕ್ತಿ ಸಿಗುತ್ತೆ, ಜಾಸ್ತಿ ಮಾಡೋದ್ರಿಂದ ಜಾಸ್ತಿ ಪವರ್ ಸಿಗುತ್ತೆ. ಹೇಗೆ ಅಂತಂದರೆ ಸ್ನೇಹಿತರೆ, ಅದನ್ನು ಡೀಟೇಲಾಗಿ ಹೇಳ್ತೀನಿ ಕೇಳಿ. ಒಂದರಿಂದ ಮೂರು ದಿನ ಮಾಡೋದ್ರಿಂದ ಆ ಶಕ್ತಿ ಫಸ್ಟು ನಿಮ್ಮ ದೇಹದೊಳಗಡೆ ಹೋಗುತ್ತೆ, ನಿಮ್ಮ ದೇಹದಲ್ಲಿ ಅದು ಉಳ್ಕೊಳ್ಳುತ್ತೆ. ಆ ವ್ಯಕ್ತಿಯ ಮನಸ್ಸು ನಿಮ್ಮ ಕಡೆ ತಿರುಗೋದಕ್ಕೆ ಸಹಾಯ ಮಾಡುತ್ತೆ, ಸರಿನಾ? ಎರಡು ನಾಲ್ಕರಿಂದ ಏಳು ದಿನದಲ್ಲಿ ಶಬ್ದ ಶಕ್ತಿ ಆ ವ್ಯಕ್ತಿಯ ಕಿವಿಗೆ ಕೇಳಿಸುತ್ತೆ. ಆ ವ್ಯಕ್ತಿಯ ಕನಸಿನಲ್ಲಿ ಅಥವಾ ಅವರು ಎದುರುಗಡೆ ಅವರಿಗೆ ಅದು ಆ ಕಿವಿಗೆ ಅದು ಮುಟ್ಟತ್ತೆ, ಅವರಿಗೆ ತಲುಪುತ್ತೆ. ಒಟ್ಟಿನಲ್ಲಿ ನಿಮ್ಮ ಶಬ್ದ ಶಕ್ತಿ ಆ ವ್ಯಕ್ತಿಗೆ ತಲುಪುತ್ತೆ, ಅವರು ನಿಮ್ಮ ಕಡೆ ಸೆಳೀತಾರೆ, ನಿಮಗೆ ಮೆಸೇಜ್ ಮಾಡಬೇಕು, ಮಾತಾಡಬೇಕು ಅನ್ನೋ ಫೀಲಿಂಗ್ ಬರುತ್ತೆ. ಏಳರಿಂದ ಹನ್ನೊಂದು ದಿನದಲ್ಲಿ ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರಿಗೆ ಪೂರ್ತಿಯಾಗಿ ಅವರ ಮನಸ್ಸು ನಿಮ್ಮ ಕಡೆ ಸೆಳೆದಿರುತ್ತೆ ನಿಮ್ಮ ಧ್ವನಿ ಕೇಳಿದ ತಕ್ಷಣ, ಓಕೆನಾ? ಹನ್ನೊಂದರಿಂದ ಇಪ್ಪತ್ತೊಂದು ದಿನದಲ್ಲಿ ಪೂರ್ತಿಯಾಗಿ ಈ ಧ್ವನಿ ಶಕ್ತಿಗೆ ಪವರ್ ಬಂದಿರುತ್ತೆ, ಅವರು ನೀವು ಹೇಳ್ದಂಗೆ ಕೇಳ್ತಾರೆ. ತುಂಬ ಪವರ್ಫುಲ್ ಆಗಿರುವಂಥ ತಂತ್ರ, ಖಂಡಿತ ಪ್ರಯತ್ನ ಮಾಡಿ. ಕೆಟ್ಟ ಉದ್ದೇಶಕ್ಕೆ ಮಾತ್ರ ಇದನ್ನು ಯಾರೂ ಬಳಸ್ಕೊಳಕ್ಕೆ ಹೋಗಬೇಡಿ. ರಿಸಲ್ಟ್ ಬಂದರೆ ನನಗೆ ಕಾಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಷನ್ಗಳಿಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಜೊತೆಗೆ ನಿಮ್ಮ ಎಕ್ಸ್ಪೀರಿಯನ್ಸನ್ನು, ಯಾವುದೇ ತಂತ್ರಗಳನ್ನು ಮಾಡಿರ್ತೀರಲ್ವ, ನಿಮಗೆ ಎಕ್ಸ್ಪೀರಿಯನ್ಸ್ ಇರೋದನ್ನ ನನಗೆ ಕಾಮೆಂಟಲ್ಲಿ ತಿಳಿಸಿ. ಏನಾರು ಡೌಟ್ ಇದ್ದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ನಿಮ್ಮ ಲೈಫಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಂತಂದರೆ, ತುಂಬ ಜನ ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ಮಾಡ್ತೀರಾ, ಪಾಪ ತುಂಬ ಸಮಸ್ಯೆ ಇರುತ್ತೆ. ಖಂಡಿತ ಸ್ನೇಹಿತರೆ, ಇವತ್ತು ನಾನು ನನ್ನ ವಾಟ್ಸಪ್ ನಂಬರನ್ನು ಶೇರ್ ಮಾಡ್ತಾಯಿದ್ದೀನಿ. ಆದರೆ ಖಂಡಿತ ಯಾರು ನನ್ನ ಅಣ್ಣ ತಮ್ಮದಿರು ಯಾರು ಮಿಸ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸುಮ್ಮ ಸುಮ್ಮನೆ ನನಗೆ ಫೋನ್ ಮಾಡಬೇಡಿ, ಸರಿನಾ? ನಿಮ್ಮ ಸಮಸ್ಯೆ ಏನಾದರೂ ತೀರಾ ದೊಡ್ಡದಾಗಿತ್ತು, ಏನಾದರೂ ತುಂಬ ಸಮಸ್ಯೆ ಇತ್ತು ಅಂತಂದರೆ ಖಂಡಿತ ನನಗೆ ವಾಟ್ಸಪ್ಪಲ್ಲಿ ಮಾಡಿ. ಜೊತೆಗೆ ಅದರಲ್ಲಿ ಸಣ್ಣ ಎನರ್ಜಿ ಎಕ್ಸ್ಚೇಂಜ್ ಇರುತ್ತೆ, ಅದನ್ನು ನೀವು ಮಾಡಬೇಕಾಗತ್ತೆ, ಸರಿನಾ? ಅದೇನು ಎತ್ತ ಅಂತ ನೀನು ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡ್ತೀರಲ್ಲ, ಆವಾಗ ನಾನು ಡೀಟೇಲಾಗಿ ಹೇಳ್ತೀನಿ, ಸರಿ ಸ್ನೇಹಿತರೆ? ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ತಂತ್ರ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.